ನಗರದಲ್ಲಿ ಗೃಹ ಬಳಕೆ ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಪ್ರಾರಂಭ. ಸುದ್ದಿಯ ವಿವರ. ನಗರದ ಬಂಗಾರಪೇಟೆ ರಸ್ತೆಯ ಇಟಿಸಿಎಂ ಆಸ್ಪತ್ರೆ ಕಾಂಪ್ಲೆಕ್ಸ್ನಲ್ಲಿ ಗೃಹ ಬಳಕೆಯ ಫರ್ನಿಚರ್ಗಳು ಮತ್ತು ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಸೋಮವಾರ ಪ್ರಾರಂಭವಾಗಿದೆ. ಅಂಗಡಿಗೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕ ಮುಬಶೀರ್ ಇಕ್ಬಾಲ್, ನಮ್ಮ ಸ್ಟಾರ್ ಟ್ರೇಡರ್ಸ್ ಅಂಗಡಿಯಲ್ಲಿ ಗುಣಮಟ್ಟದ ಮರದ ಹಾಗೂ ವಿವಿಧ ನಮೂನೆಗಳ ಸೋಫಾಗಳು, ಮಂಚಗಳು, ಪ್ಲಾಸ್ಟಿಕ್ ಹಾಗೂ ಕುಷನ್ ಚೇರ್ಗಳು, ಡೈನಿಂಗ್ ಟೇಬಲ್, ಸೋಫಾಗಳಿಗೆ ಬೇಕಾದ ಕುಷನ್ಗಳು, ಡ್ರೆಸ್ಸಿಂಗ್ ಟೇಬಲ್, ಬೀರುಗಳು, ಕುಷನ್ ಹಾಸಿಗೆಗಳು, ಮಕ್ಕಳ ಆಟದ ಬೈಸಿಕಲ್ಗಳು, ಟ್ರೈಸಿಕಲ್ಗಳು, ಅಲಂಕಾರಿಕ ವಾಸ್ಗಳು ಹಾಗೂ ಹೂಗಳು ಮತ್ತು ವಸ್ತುಗಳು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಸಿಗಲಿದೆ ಎಂದು ವಿವರಿಸಿದರು. ಬಜಾಜ್ ಫೈನಾನ್ಸ್ ಸಹಯೋಗದಲ್ಲಿ ಇಎಂಐ ಕಂತಿನ ರೂಪದಲ್ಲಿ ಸಹ ಗ್ರಾಹಕರಿಗೆ ನಮ್ಮ ಮಳಿಗೆಯಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ಸೌಲಭ್ಯ ಒದಗಿಸಿದ್ದು, ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳ ಜನತೆ ಈ ಸೌಲಭ್ಯ ಬಳಸಿಕೊಳ್ಳುವಂತೆ ಮನವಿ ಮಾಡಿದರಲ್ಲದೆ, ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9845610570ಯನ್ನು ಸಂಪರ್ಕ ಮಾಡುವಂತೆ ಅವರು ಮನವಿ ಮಾಡಿದರು. ಶಾಸಕ ಕೊತ್ತೂರು ಮಂಜುನಾಥ್ ಅಂಗಡಿಯ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿ, ಸ್ನೇಹಿತ ಮುಬಶೀರ್ ಇಕ್ಬಾಲ್ ರವರು ಕೋಲಾರ ಜನತೆಗೆ ಅತ್ಯುತ್ತಮ ಗೃಹ ಬಳಕೆ ವಸ್ತುಗಳ ಮಾರಾಟ ಮಳಿಗೆ ತೆರೆದಿದ್ದು, ಅಂಗಡಿಗೆ ಜನತೆ ಭೇಟಿ ನೀಡಿ ತಮಗೆ ಅಗತ್ಯವಾದ ವಸ್ತುಗಳನ್ನು ಖರೀದಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಸೂರಿ ಅಬ್ದುಲ್ ಖದೀರ್ ಹಾಗೂ ಅನೇಕ ಮುಖಂಡರುಗಳು, ಸ್ನೇಹಿತರು ಮತ್ತು ಬಂಧುಗಳು ಆಗಮಿಸಿ ಶುಭ ಕೋರಿದರು. ನಗರದಲ್ಲಿ ಗೃಹ ಬಳಕೆ ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಪ್ರಾರಂಭ. ಸುದ್ದಿಯ ವಿವರ. ನಗರದ ಬಂಗಾರಪೇಟೆ ರಸ್ತೆಯ ಇಟಿಸಿಎಂ ಆಸ್ಪತ್ರೆ ಕಾಂಪ್ಲೆಕ್ಸ್ನಲ್ಲಿ ಗೃಹ ಬಳಕೆಯ ಫರ್ನಿಚರ್ಗಳು ಮತ್ತು ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಸೋಮವಾರ ಪ್ರಾರಂಭವಾಗಿದೆ. ಅಂಗಡಿಗೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕ ಮುಬಶೀರ್ ಇಕ್ಬಾಲ್, ನಮ್ಮ ಸ್ಟಾರ್ ಟ್ರೇಡರ್ಸ್ ಅಂಗಡಿಯಲ್ಲಿ ಗುಣಮಟ್ಟದ ಮರದ ಹಾಗೂ ವಿವಿಧ ನಮೂನೆಗಳ ಸೋಫಾಗಳು, ಮಂಚಗಳು, ಪ್ಲಾಸ್ಟಿಕ್ ಹಾಗೂ ಕುಷನ್ ಚೇರ್ಗಳು, ಡೈನಿಂಗ್ ಟೇಬಲ್, ಸೋಫಾಗಳಿಗೆ ಬೇಕಾದ ಕುಷನ್ಗಳು, ಡ್ರೆಸ್ಸಿಂಗ್ ಟೇಬಲ್, ಬೀರುಗಳು, ಕುಷನ್ ಹಾಸಿಗೆಗಳು, ಮಕ್ಕಳ ಆಟದ ಬೈಸಿಕಲ್ಗಳು, ಟ್ರೈಸಿಕಲ್ಗಳು, ಅಲಂಕಾರಿಕ ವಾಸ್ಗಳು ಹಾಗೂ ಹೂಗಳು ಮತ್ತು ವಸ್ತುಗಳು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಸಿಗಲಿದೆ ಎಂದು ವಿವರಿಸಿದರು. ಬಜಾಜ್ ಫೈನಾನ್ಸ್ ಸಹಯೋಗದಲ್ಲಿ ಇಎಂಐ ಕಂತಿನ ರೂಪದಲ್ಲಿ ಸಹ ಗ್ರಾಹಕರಿಗೆ ನಮ್ಮ ಮಳಿಗೆಯಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ಸೌಲಭ್ಯ ಒದಗಿಸಿದ್ದು, ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳ ಜನತೆ ಈ ಸೌಲಭ್ಯ ಬಳಸಿಕೊಳ್ಳುವಂತೆ ಮನವಿ ಮಾಡಿದರಲ್ಲದೆ, ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9845610570ಯನ್ನು ಸಂಪರ್ಕ ಮಾಡುವಂತೆ ಅವರು ಮನವಿ ಮಾಡಿದರು. ಶಾಸಕ ಕೊತ್ತೂರು ಮಂಜುನಾಥ್ ಅಂಗಡಿಯ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿ, ಸ್ನೇಹಿತ ಮುಬಶೀರ್ ಇಕ್ಬಾಲ್ ರವರು ಕೋಲಾರ ಜನತೆಗೆ ಅತ್ಯುತ್ತಮ ಗೃಹ ಬಳಕೆ ವಸ್ತುಗಳ ಮಾರಾಟ ಮಳಿಗೆ ತೆರೆದಿದ್ದು, ಅಂಗಡಿಗೆ ಜನತೆ ಭೇಟಿ ನೀಡಿ ತಮಗೆ ಅಗತ್ಯವಾದ ವಸ್ತುಗಳನ್ನು ಖರೀದಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಸೂರಿ ಅಬ್ದುಲ್ ಖದೀರ್ ಹಾಗೂ ಅನೇಕ ಮುಖಂಡರುಗಳು, ಸ್ನೇಹಿತರು ಮತ್ತು ಬಂಧುಗಳು ಆಗಮಿಸಿ ಶುಭ ಕೋರಿದರು.
क्या जवाब MLA साहब क्या दिले नहीं हमना चेहरा ना।
ಸರ್, ಏನೋ ಕೊಡ್ಸೋದು.
ತುಂಬ thanks.
ಜನ ತುಂಬಾ ಸಂತೋಷ, ದೇವ್ರು ಒಳ್ಳೇದು ಮಾಡಲಿ.
ಮುನ್ಸಿಪಾಲಿಟಿ ಸ್ವಲ್ಪ ನೋಡಿ, ಜಾಸ್ತಿ ಜಾಸ್ತಿ
ಅದಕ್ಕೆ ಹೋಗ್ತಾ ಇದ್ದೀನಿ.
ಅಣ್ಣ, ಅದು ನಮ್ಮ ರೋಡ್ನಲ್ಲಿ ಒಂದು ಡ್ರೈನ್ ಮಾಡಿದ್ದಾರೆ, ಎಲ್ಲರಿಗೂ ಗೊತ್ತು.
ಕೆಟ್ಟೋಗ್ಬಿಟ್ಟಿದೆ, ಅಧ್ವಾನ ಆಗ್ಬಿಡ್ತಾ ಇದೆ ಅದು.
5 ವರ್ಷ ಆಯಿತು, ಇವತ್ತು ಕಂಪ್ಲೀಟ್ ಆಗಿದೆ.
ಇಲ್ಲ ಬೇಡ ಬ್ರದರ್, ಕೋಲಾರ ಟೌನು ಅಧ್ವಾನ ಆಗ್ಬಿಡ್ತಾ ಇದೆ, ಸ್ವಲ್ಪ ಗಮನ ಕೊಡಿ ಪ್ಲೀಸ್.
ಹೌದೌದು, ನಿಜ, 100% ನಿಜ ನೀವು ಹೇಳ್ತಾ ಇರೋದು.
ನಿಮ್ಮ ಮೇಲೆ ಜಾಸ್ತಿ ನಂಬಿಕೆ ನಮಗೆ, ಅದಕ್ಕೆ ನಿಮಗೆ.
ಇವಾಗ ಅದಕ್ಕೆ ಮುನ್ಸಿಪಾಲ್ಟಿ ಮೀಟಿಂಗ್ ಕರೆದಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ, ಎಲ್ಲ ಕೌನ್ಸಿಲರ್ಸ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಆಯಿತು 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 ಆಯಿತು. ಎಲ್ಲ ಕೌನ್ಸಿಲರ್ಸ್ಗೆ ಕಾನ್ಫರೆನ್ಸ್ನಲ್ಲಿ ತಗೊಂಡು
ಸರ್, ಈ ಸ್ಟಾಫ್ಗೆ ಚೇಂಜ್ ಮಾಡಿಬಿಡಿ ಸರ್, ಮುನ್ಸಿಪಲ್ ಆಗ ಫಸ್ಟ್ ಈ ಸ್ಟಾಫ್ ಚೇಂಜ್ ಮಾಡಿರಿ.
ಹಾಂ, ಇಲ್ಲ, ಚೇಂಜ್ ಮಾಡ್ತೀನಿ, ಎಲ್ಲ ಚೇಂಜ್ ಮಾಡ್ತೀನಿ, ಒಂದು ಕಡೆಯಿಂದ ಚೇಂಜ್ ಮಾಡ್ತೀನಿ.
ಅವನು ಯಾರು ಎಲ್ರಿಗೂ ನಮಸ್ಕಾರ. ನಾವು ಸ್ಟಾರ್ ಟ್ರೇಡರ್ಸ್ ಅಂತ ಒಂದು ಶೋರೂಮ್, ಫರ್ನಿಚರ್ ಶೋರೂಮ್ ಓಪನ್ ಮಾಡಿದ್ದೀರಿ. ನಿಮಗೋಸ್ಕರ, ನಮ್ಮ ಕೋಲಾರ ಪಬ್ಲಿಕ್ಗೋಸ್ಕರ ಒಳ್ಳೆ ಶೋರೂಮ್ ಓಪನ್ ಮಾಡಿದ್ದೀರಿ. ಇಲ್ಲಿ ಪ್ರತಿ ಒಂದು ಫರ್ನಿಚರ್ ಸಿಕ್ಕತ್ತೆ ನಿಮಗೆ. ರೇಟನ್ನು ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀರಿ. ಬನ್ನಿ, ವಿಸಿಟ್ ಮಾಡಿ, ಏನು ಬೇಕು ತಗೊಳ್ಳಿ. ಮತ್ತು ಬಜಾಜ್ ಫೈನಾನ್ಸ್ನಿಂದಾನು ಫೈನಾನ್ಸ್ EMI options ಇದೆ ನಿಮಗೋಸ್ಕರ. ಏನು ಬೇಕು ಅದು ತಗೊಂಡು ನೀವು ನಿಮ್ಮ ಮನೆಗೆ ಏನು ಫರ್ನಿಚರ್ ಬೇಕು ತಗೊಳ್ಳಿ.
उर्दू में बोला सर, कुछ कंटिन्यू।
अस्सलाम वालेकुम। हमें स्टार ट्रेडर्स की तरफ से आज फर्नीचर की शोरूम ओपन कर कर हैं। आप लोग मेहरबानी से आकर हमारी शोरूम में विजिट करो और आप लोगों को क्या चाहिए लेकर जाओ। और फाइनेंस, बजाज फाइनेंस से EMI का भी ऑप्शन है और हमें कोशिश कर रहे हैं, इंशाअल्लाह वो भी आपको इस्तेमाल होगा। जल्द से जल्द फाइनेंस भी हम फराहम करेंगे बजाज फाइनेंस की तरफ से।
इसमें डाउन पेमेंट क्या तो बनने का है कि डाउन पेमेंट की ज़ीरो?
जी?
फाइनेंस कंपनी के ऊपर डिपेंड।
फाइनेंस कंपनी के ऊपर डिपेंड, डाउन पेमेंट बनना या फुल फाइनेंस करना।
Zero payment.
हाँ, वो फाइनेंस कंपनी के ऊपर डिपेंड।
एड्रेस बोलो क्या है? उन्होंने एक बार उन्होंने बोले।
ETCM hospital के कंपाउंड में जो नया कॉम्प्लेक्स बनाया गया है, वो कॉम्प्लेक्स में हमारा नया शोरूम ओपन किए हैं। आप हमेशा के लिए आपके लिए की खिदमत करने के लिए हमेशा रहेंगे इंशाल्लाह। आओ, हमारी शोरूम को आओ, आप अच्छे से अच्छे एकदम प्रीमियम से प्रीमियम फर्नीचर आपके लिए एकदम मुनासिब दाम में इंशाल्लाह आपको देंगे।
Contact number?
मेरा कॉन्टैक्ट नंबर है 9845610570।
नाम?
मेरा नाम मुबशिर इकबाल है। हमारी दुकान का नाम स्टार ट्रेडर्स।
कीमत कीमत कहाँ से शुरू होते हैं, कितने साथ पूरा बोलना, एड्रेस के साथ।
हाँ।
ನಮ್ಮ ಅಡ್ರೆಸ್ಸು ETCM hospital ಪಕ್ಕದಲ್ಲಿ ಜೋ ಹೊಸದಾಗ ಕಾಂಪ್ಲೆಕ್ಸ್ ಆಗಿದೆ ಅಂಗಡಿಗಳು, ಆ ಅಂಗಡಿಗಳಲ್ಲಿ ಒಂದು ನಮ್ಮ ಸ್ಟಾರ್ ಟ್ರೇಡರ್ಸ್ ಅಂತ ಒಂದು ಹೊಸ ಶೋರೂಮ್, ಫರ್ನಿಚರ್ ಶೋರೂಮ್ ಓಪನ್ ಮಾಡಿದ್ದೀನಿ. ನಿಮಗೆ EMI option ಕೂಡ ಅರೇಂಜ್ ಮಾಡ್ತಾ ಇದ್ದೀರಿ. ಅದೂ ಆದಷ್ಟು ಬೇಗ ಅದನ್ನು ನಿಮಗೆ ಅರೇಂಜ್ ಮಾಡಿಕೊಡ್ತೀವಿ ಫೈನಾನ್ಸ್ ಆಪ್ಷನನ್ನು. ಬನ್ನಿ, ನಮ್ಮ ಅಂಗಡಿಗೆ ಒಂದ್ಸಲಿ ವಿಸಿಟ್ ಮಾಡಿ, ಒಳ್ಳೆ ವಸ್ತುಗಳನ್ನು ತಗೊಂಡು ಹೋಗಿ.